ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ 10ನೇ ತರಗತಿಯ ವೀರಲವ ಪದ್ಯಪಾಠದ ಭಾಷಾ ಚಟುವಟಿಕೆಯನ್ನು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲ ಮೇಯ್ನನ್ನು ನೋಡಿ, ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಈಗ ನಿಮಗಾಗಲೇ ಗೊತ್ತಾಗಿದೆ ವಿಗ್ರಹಿಸಿ ಹಾಗಂದ್ರೇನು? ಸಮಾಸದ ಪದಗಳನ್ನು ಬಿಡಿಸೋದು, ಸಮಾಸದ ಹೆಸರನ್ನು ಬರೀಬೇಕು. ಯಾವ್ಯಾವ ಪದಗಳಿದೆ ಇಲ್ಲಿ? ಸೊಲ್ಗೇಳಿ, ನಲ್ಗುದುರೆ, ಬಿಲ್ಗೊಂಡು, ಬಿಲ್ದಿರುವ ನೇರಿಸಿ, ಪೂದೋಟ. ಮೊದಲನೇದು ಬಿಡಿಸೋಣ ಈಗ ನಾವು. ಮೊದಲು ಸೊಲ್ಗೇಳಿ, ಸೊಲ್ಲನ್ನು ಪ್ಲಸ್ ಕೇಳಿ, ಯಾವ ಸಮಾಸ ಆಗುತ್ತೆ ಇದು? ಕ್ರಿಯಾ ಸಮಾಸ. ಯಾಕೆ? ಪೂರ್ವಪದ ನಾಮಪದವಾಗಿದ್ದು ಉತ್ತರ ಪದ ಕ್ರಿಯಾಪದವಾಗಿದ್ದರೆ ಅದನ್ನು ನಾವೇನಂತ ಕರಿತೀವಿ? ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇದು ಸೊಲ್ಗೇಳಿ ಅನ್ನುವಂಥದ್ದು ಕ್ರಿಯಾ ಸಮಾಸ ಆಗಿದೆ. ಎರಡನೇದು ನೋಡಿ, ನಲ್ಗುದುರೆ, ನಲ್ಲಿತು ಪ್ಲಸ್ ಕುದುರೆ, ಯಾವ ಸಮಾಸ ಇದು? ಕರ್ಮಧಾರೆಯ ಸಮಾಸ. ಪೂರ್ವೋತ್ತರ ಪದಗಳು ವಿಶೇಷಣ ವಿಶೇಷದಿಂದ ಕೂಡಿದ್ದರೆ ಅದನ್ನ ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಕುದುರೆ, ಹೇಗಿದೆ ಕುದುರೆ? ಎಂತಹ ಕುದುರೆ ಅದು? ನಲ್ಲಿತು ಪ್ಲಸ್ ಕುದುರೆ. ಕುದುರೆಯ ವಿಶೇಷತೆಯನ್ನು ತಿಳಿಸ್ತಾ ಇದೆ ಪೂರ್ವಪದ, ಹಾಗಾಗಿ ಇದು ಕರ್ಮಧಾರೆಯ ಸಮಾಸ. ಬಿಲ್ಗೊಂಡು, ಬಿಲ್ಲನ್ನು ಪ್ಲಸ್ ಕೊಂಡು, ಕೊಂಡು ಅನ್ನುವಂಥದ್ದು ಕ್ರಿಯಾಪದ, ಬಿಲ್ಲನ್ನು ಅನ್ನುವಂಥದ್ದು ನಾಮಪದ, ಹಾಗಾಗಿ ಇದು ಕ್ರಿಯಾ ಸಮಾಸ ಆಗಿದೆ. ಬಿಲ್ದಿರುವ ನೇರಿಸಿ, ಬಿಲ್ದಿರುವನ್ನು ಪ್ಲಸ್ ಏರಿಸಿ, ಇದು ಕೂಡ ಯಾವ ಸಮಾಸ ಅದು? ಕ್ರಿಯಾ ಸಮಾಸ. ಪೂದೋಟ, ಹೂವಿನ ಪ್ಲಸ್ ತೋಟ, ಇದು ತತ್ಪುರುಷ ಸಮಾಸ. ಎರಡೂ ಪದಗಳು ನಾಮಪದಗಳಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಪೂರ್ವ ಪದವು ಷಷ್ಠಿ ವಿಭಕ್ತಿಯಿಂದ ಕೂಡಿರುವಂತಹ ಪದ ಇದೆ ನೋಡಿ ಇಲ್ಲಿ, ಹಾಗಾಗಿ ಇದು ಷಷ್ಠಿ ತತ್ಪುರುಷ ಸಮಾಸ ಅಂತ ಕೂಡ ನಾವು ಕರಿಬೋದು. ಎರಡನೇ ಮೇನ್ ನೋಡಿ ಏನಿದೆ? ತತ್ಸಮ ತದ್ಭವ ಬರೆಯಿರಿ. ಇಲ್ಲಿ ಮೂರು ಪದಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವುದು? ವೀರ, ಯಜ್ಞ, ಬಂಜೆ. ತತ್ಸಮ ತದ್ಭವ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಅಂತಂದಮೇಲೆ ಯಾವುದನ್ನು ತತ್ಸಮ ಕೊಟ್ಟಿದ್ರೆ ಅದಕ್ಕೆ ತದ್ಭವ ಬರಿಬೇಕು, ತದ್ಭವ ಕೊಟ್ಟಿದ್ರೆ ತತ್ಸಮವನ್ನು ಬರಿಬೇಕು. ಇಲ್ಲಿ ನೋಡಿ, ವೀರ ಮತ್ತು ಯಜ್ಞ ಅನ್ನುವಂಥದ್ದು ತತ್ಸಮ, ಅದಕ್ಕೆ ನಾವು ತದ್ಭವವನ್ನು ಬರಿಬೇಕು. ಬಂಜೆ ಅನ್ನುವಂಥದ್ದು ತದ್ಭವ ಇದೆ, ಅದಕ್ಕೆ ತತ್ಸಮವನ್ನು ಬರಿಬೇಕು. ಈಗ ಹೇಳ್ತಾ ಹೋಗ್ತೀನಿ ನೋಡಿ ಒಂದ್ಸಲ. ವೀರ ಬೀರ, ಯಜ್ಞ ಜನ್ನ, ಬಂಜೆ ವಂದ್ಯ. ನೀವೊಂದ್ಸಲ ಹೇಳಿ. ವೀರ ಬೀರ, ಯಜ್ಞ ಜನ್ನ, ಬಂಜೆ ವಂದ್ಯ.
ಮೂರನೇ ಮೇನ್ ನೋಡಿ, ವಿಂಗಡಿಸಿ ಸಂಧಿಯ ಹೆಸರು ಬರೆಯಿರಿ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಮೊದಲು ಅದನ್ನು ಏನು ಮಾಡಬೇಕು? ವಿಂಗಡಿಸಬೇಕು, ಪದಗಳನ್ನು ವಿಭಾಗ ಮಾಡಬೇಕು, ನಂತರ ಸಂಧಿಯ ಹೆಸರನ್ನು ಬರಿಬೇಕು. ಆ ಸಂಧಿಯ ಹೆಸರನ್ನು ಬರಿಬೇಕಾದ್ರೆ ನಮಗೇನು ಗೊತ್ತಿರಬೇಕು? ಆ ನಿಯಮಗಳು ಗೊತ್ತಿರಬೇಕು. ಮೊದಲನೇ ಪದವನ್ನು ಬಿಡಿಸೋಣ, ಗೊತ್ತಾಗತ್ತೆ ಈಗ ನಿಮಗೆ. ಚರಿಸುತ್ತ ಪ್ಲಸ್ ಅದ್ವರದ, ಚರಿಸುತ್ತದ್ವರದ. ಚರಿಸುತ್ತ ಅಂದಾಗ ಅಲ್ಲಿ ಆ ಇದೆ, ಇಲ್ಲಿ ಆ ಆ ಏನಾಗಿದೆ? ಲೋಪ ಆಗಿದೆ. ಆ ಸ್ವರ ಲೋಪ ಆಗಿರೋದ್ರಿಂದ ಇದನ್ನು ಸ್ವರಲೋಪ ಸಂಧಿ ಅಂತ ಹೇಳಿ ಕರಿತೀವಿ, ಲೋಪಸಂಧಿ ಅಂತ ಹೇಳಿ ಕೂಡ ಕರಿತೀವಿ. ನಿಜಾಶ್ರಮ, ನಿಜ ಪ್ಲಸ್ ಆಶ್ರಮ, ಅ ಆಕಾರಗಳಿಗೆ ಆಕಾರ ಬಂದಿದೆ. ಇದು ಯಾವ ಸಂಧಿಯ ಲಕ್ಷಣ? ಸವರ್ಣ ದೀರ್ಘ ಸಂಧಿ. ಅ ಆಕಾರಗಳಿಗೆ ಆಕಾರವು, ಈ ಕಾರಗಳಿಗೆ ಈ ಕಾರವು, ಉ ಕಾರಗಳಿಗೆ ಊಕಾರವು ಬಂದರೆ ಅದು ಸವರ್ಣ ದೀರ್ಘ ಸಂಧಿ ಆಗತ್ತೆ. ಲೇಖನವನ್ನು ಓದಿ, ಲೇಖನವನ್ನು ಪ್ಲಸ್ ಓದಿ. ಲೇಖನವನ್ನು ಅಂದಾಗ ಇಲ್ಲಿ ಊ ಸ್ವರ ಇದೆ, ಅದು ಲೋಪ ಆಗಿದೆ, ಹಾಗಾಗಿ ಇದು ಲೋಪಸಂಧಿ. ತೆಗೆದು ಉತ್ತರೀಯಮಂ, ತೆಗೆದು ಪ್ಲಸ್ ಉತ್ತರೀಯಮಂ, ಇಲ್ಲೂ ಕೂಡ ಪೂರ್ವ ಪದದಲ್ಲಿರುವಂತಹ ಊ ಸ್ವರ ಲೋಪ ಆಗಿದೆ, ಇದು ಲೋಪಸಂಧಿ. ಬೇಡ ಬೇಡ ಅರಸುಗಳ, ಬೇಡ ಬೇಡ ಪ್ಲಸ್ ಅರಸುಗಳ, ಇಲ್ಲಿ ಪೂರ್ವ ಪದದಲ್ಲಿರುವಂತಹ ಕೊನೆಯ ಸ್ವರ ಯಾವುದು? ಆ ಇದೆ. ಆ ಆ ಏನಾಗಿದೆಯೇ? ಲೋಪ ಆಗಿದೆ, ಹಾಗಾಗಿ ಇದು ಲೋಪಸಂಧಿ. ನಿಂತಿರ್ದನು, ನಿಂತು ಪ್ಲಸ್ ಇರ್ದನು, ನಿಂತು ಅಂದಾಗ ಅಲ್ಲಿ ಊ ಸ್ವರ ಇದೆ, ಅದು ಲೋಪ ಆಗಿದೆ, ಇದು ಕೂಡ ಲೋಪಸಂಧಿ. ನೀವೊಮ್ಮೆ ಹೇಳಿ. ಚರಿಸು ತದ್ವರದ, ಚರಿಸುತ್ತ ಪ್ಲಸ್ ಅದ್ವರದ, ಲೋಪಸಂಧಿ. ನಿಜಾಶ್ರಮ, ನಿಜ ಪ್ಲಸ್ ಆಶ್ರಮ, ಸವರ್ಣ ದೀರ್ಘ ಸಂಧಿ. ಲೇಖನವನ್ನು ಓದಿ, ಲೇಖನವನ್ನು ಪ್ಲಸ್ ಓದಿ, ಲೋಪಸಂಧಿ. ತೆಗೆದು ಉತ್ತರೀಯಮಂ, ತೆಗೆದು ಪ್ಲಸ್ ಉತ್ತರೀಯಮಂ, ಲೋಪಸಂಧಿ. ಬೇಡ ಬೇಡ ಅರಸುಗಳ, ಬೇಡ ಬೇಡ ಪ್ಲಸ್ ಅರಸುಗಳ, ಲೋಪಸಂಧಿ. ನಿಂತಿರ್ದನು, ನಿಂತು ಪ್ಲಸ್ ಇರ್ದನು, ನಿಂತಿರ್ದನು, ಲೋಪಸಂಧಿ. ನಾಲ್ಕನೇ ಮೇನ್ ನೋಡಿ, ಏನು ಕೊಟ್ಟಿದ್ದಾರೆ? ಪದ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕು? ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಲಕ್ಷಣ ಬರೆಯಿರಿ. ಮೊದಲು ಏನು ಮಾಡಬೇಕು? ಪ್ರಸ್ತಾರ ಹಾಕಬೇಕು. ಹಾಗಂದರೆ ಏನು? ಲಘುಗುರುಗಳನ್ನು ಗುರುತಿಸ್ಬೇಕು. ಆಮೇಲೆ ಆ ಲಘು ಗುರುಗಳನ್ನು ಗುರುತಿಸಾದ್ಮೇಲೆ ಮಾತ್ರೆಗಳನ್ನು ಲೆಕ್ಕ ಹಾಕಿ ಅದು ಯಾವ ಛಂದಸ್ಸಿಗೆ ಬರುತ್ತೆ ಅಂತ ಹೇಳಿ ಗಣವಿಭಾಗವನ್ನು ಮಾಡಬೇಕು. ಆಮೇಲೆ ಛಂದಸ್ಸಿನ ಹೆಸರನ್ನು ಬರಿಬೇಕು, ಲಕ್ಷಣವನ್ನು ಕೂಡ ಬರಿಬೇಕು. ಇಲ್ಲಿ ಮೂರು ಸಾಲು ಪದ್ಯ ಇದೆ. ಯಾವುದ್ರದ್ದು ಇದು? ವೀರಲವ ಪದ್ಯನೇ ಕೊಟ್ಟಿರುವಂಥದ್ದು. ವೀರಲವ ಯಾರು ಬರೆದಿರುವಂಥದ್ದು?
ಲಕ್ಷ್ಮೀಶ ಬರೆದಿರುವಂಥದ್ದು. ನೋಡೋಣ, ನಾವೀಗ ಮೊದಲನೇ ಸಾಲಿಗೆ ಏನು ಮಾಡೋಣ, ಲಘು ಗುರುವನ್ನು ಗುರುತಿಸಿದ್ದೀನಿ, ಹೇಗೆ ಅಂತ ನೋಡ್ಕೊಂಡು ಹೊಟ್ಟೋಗೋಣ. ಊ ಅನ್ನೋಂಥದ್ದು ಗುರು, ಯಾಕೆ? ಒತ್ತಕ್ಷರದ ಹಿಂದಿನ ಅಕ್ಷರ. ರ್ವಿ ಏನಾಗಬೇಕು? ಲಘು. ಎಳ್ಳು ಅನ್ನುವಂಥದ್ದು ವ್ಯಂಜನಾಕ್ಷರದ ಹಿಂದಿನ ಅಕ್ಷರ ಸೇರಿ ಗುರು ಆಗಬೇಕು. ಕೌ ಅನ್ನೋದು ದೀರ್ಘಾಕ್ಷರ ಗುರು. ಸ ಅನ್ನುವಂಥದ್ದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಲೇ ಅನ್ನುವಂಥದ್ದು ಲಘು. ಪ ಲಘು, ಡೆ ಲಘು, ದ ಲಘು, ಕು ಲಘು, ವ ಲಘು. ರಮ್ ಅನ್ನುವಂಥದ್ದು ಅನುಸ್ವಾರ ಇದೆ, ಅದು ಗುರು. ರಾ ಅನ್ನುವಂಥದ್ದು ದೀರ್ಘಾಕ್ಷರ ಗುರು. ಮಾ ಅನ್ನುವಂಥದ್ದು ಲಘು. ಹಾಗೆ ಎರಡನೇ ಸಾಲನ್ನು ನೋಡಿ, ನೋ ಇದೆ, ನೋ ಮುಂದೆ ಒತ್ತಕ್ಷರ ಇದೆ, ಇರುವಂತಹ ಅಕ್ಷರ ಇದೆ, ಹಾಗಾಗಿ ಅದು ಗುರು ಆಗಬೇಕು. ವ ಅನ್ನುವಂಥದ್ದು ಲಘು. ನೇ ಅನ್ನುವಂಥದ್ದು ದೀರ್ಘಾಕ್ಷರ ಇದೆ, ಅದು ಗುರು ಆಗಬೇಕು. ವಿ ಅನ್ನುವಂಥದ್ದು ದೀರ್ಘಾಕ್ಷರ ಇದೆ, ಗುರು ಆಗಬೇಕು. ರ ಲಘು, ರಾ ದೀರ್ಘಾಕ್ಷರ ಗುರು. ತ ಲಘು, ನ ಲಘು. ಯ ಅನ್ನುವಂಥದ್ದು ಒತ್ತಕ್ಷರ ಹಿಂದಿನ ಅಕ್ಷರ, ಅದು ಗುರು. ಜ್ಞ ಅನ್ನುವಂಥದ್ದು ಲಘು. ತು ಲಘು, ರ ಲಘು, ಗ ಲಘು, ಮಿ ಲಘು, ದು ಲಘು. ಹಾಗೆ ಮೂರನೇ ಸಾಲನ್ನು ನೋಡಿ, ನೀ, ನೀ ಒತ್ತಕ್ಷರದ ಹಿಂದಿನ ಅಕ್ಷರ ಅದು ಗುರು. ವ ಲಘು, ಹಿ ಲಘು, ಸ ಲಘು, ಲಾ ದೀರ್ಘಾಕ್ಷರ ಗುರು. ಪ ಲಘು, ರಾ ದೀರ್ಘಾಕ್ಷರ ಗುರು, ರಾ ದೀರ್ಘಾಕ್ಷರ ಗುರು, ದೋ ಲಘು, ಡಂ ಗುರು, ತ ಲಘು, ಡೆ ಲಘು, ಯ ಲಘು. ಲೆಮ್ ಅನ್ನುವಂಥದ್ದು ಅನುಸ್ವಾರ ಇದೆ, ಹಾಗಾಗಿ ಅದು ಏನಾಗತ್ತೆ? ಗುರು ಆಗತ್ತೆ. ದಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ದ ಲಘು, ಲೇ ದೀರ್ಘಾಕ್ಷರ ಗುರು, ಖ ಲಘು, ನ ಲಘು, ವ ಲಘು. ನೋ ಅನ್ನುವಂಥದ್ದು ದೀರ್ಘಾಕ್ಷರ ಗುರು, ದಿ ಅನ್ನುವಂಥದ್ದು ಗುರು. ಯಾಕೆ ಅಂತ ನಿಮಗೆ ಗೊತ್ತಾಗಿದೆ ಈಗ. ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗಬೇಕು. ಹಾಗಾಗಿ ಈಗ ನಾವು ಲಘು ಗುರುವನ್ನು ಗುರುತಿಸಾಯಿತು. ಆಮೇಲೆ ಏನು ಮಾಡಬೇಕು? ಮೊದಲನೇ ಸಾಲಲ್ಲಿ ಮಾತ್ರೆಗಳನ್ನು ಲೆಕ್ಕ ಹಾಕೋಣ. ಮಾತ್ರೆಗಳು ಎಷ್ಟಿದೆ ನೋಡಿ ಆಮೇಲೆ ಗಣ ವಿಭಾಗವನ್ನು ಮಾಡೋಣ. ನೋಡಿ, ಗುರ್ತಾಕಿದ್ದೀನಿ ನಾನು. ಮೊದಲನೇ ಸಾಲಿನಲ್ಲಿ 20 ಮಾತ್ರೆಗಳಿವೆ. 20 ಮಾತ್ರೆ ಬಂದಿದೆ ಅಂದ ತಕ್ಷಣ ಅದು ವಾರ್ಧಕ ಷಟ್ಪದಿಯಾಗಿರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು? 5-5 ಮಾತ್ರೆಗಳಿಗೆ ವಿಭಾಗವನ್ನು ಮಾಡಬೇಕು. ಮೊದಲನೇ ಸಾಲಿನಲ್ಲಿ 5 ಮಾತ್ರೆಯ 4 ಗಣಗಳು ಬರ್ತವೆ, 20 ಮಾತ್ರೆ ಇದೆ. ಹಾಗೆ ಎರಡನೇ ಸಾಲಿನಲ್ಲಿ 5 ಮಾತ್ರೆಯ 4 ಗಣಗಳು ಬರ್ತವೆ, ಅಲ್ಲೂ ಕೂಡ 20 ಮಾತ್ರೆಗಳು ಇವೆ. ಮೂರನೇ ಸಾಲಿನಲ್ಲಿ 5 ಮಾತ್ರೆಯ 6 ಗಣಗಳು ಬರ್ತವೆ, ನಂತರ ಒಂದು ಗುರು ಇರುತ್ತೆ, ಅಲ್ಲಿ 32 ಮಾತ್ರೆಗಳು ಇರ್ತವೆ.
ಈಗ ನಿಮಗೆ ಇದು ಯಾವ ಷಟ್ಪದಿ ಅಂತ ಗೊತ್ತಾಗಿದೆ, ವಾರ್ಧಕ ಷಟ್ಪದಿ. ಐದೈದು ಮಾತ್ರೆ ಬಂದಿದೆ ಅಂತ ತಕ್ಷಣ ನಾವು ವಾರ್ಧಕ ಷಟ್ಪದಿ ಅಂತ ತಿಳ್ಕೋಬೇಕು. ಇದು ಮಾತ್ರಾಗಣ. ಇದರ ಲಕ್ಷಣ ಬರಿಬೇಕೀಗ ನಾವು. ಹೇಗೆ ಬರಿತೀರ ಲಕ್ಷಣ? ಷಟ್ಪದಿನಲ್ಲಿ, ವಾರ್ಧಕ ಷಟ್ಪದಿನಲ್ಲಿ 6 ಸಾಲುಗಳಿರ್ತವೆ. 1, 2 ಮತ್ತು 4, 5ನೇ ಸಾಲುಗಳು ಪರಸ್ಪರ ಸಮನಾಗಿದ್ದು 5 ಮಾತ್ರೆಯ 4 ಗಣಗಳು ಬರ್ತವೆ. 3 ಮತ್ತು 6ನೇ ಸಾಲಿನಲ್ಲಿ 5 ಮಾತ್ರೆಯ 6 ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಇರುತ್ತೆ. 3 ಮತ್ತು 6ನೇ ಸಾಲುಗಳು ಪರಸ್ಪರ ಸಮನಾಗಿರ್ತವೆ. ವಾರ್ಧಕ ಷಟ್ಪದಿಯಲ್ಲಿರುವಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? 144. ಈಗ ನಿಮಗೆ ಈ ವಾರ್ಧಕ ಷಟ್ಪದಿಯ ಬಗ್ಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಕಂಠಪಾಠ ಪದ್ಯ. ಇಲ್ಲಿ 2 ಪದ್ಯ ಇದೆ. ನೀವು ಯಾವುದು ಬೇಕಾದರೂ ಒಂದು ಪದ್ಯವನ್ನು ಚೆನ್ನಾಗಿ ಕಂಠಪಾಠ ಮಾಡಿ ಬರೆದು, ತಪ್ಪಿಲ್ಲದೆ ಬರೆದು ಅಭ್ಯಾಸ ಮಾಡ್ಕೊಳ್ಳಿ. ಕೇಳಿಸ್ಕೊಳ್ಳಿ ಒಂದ್ಸಲ. ಉರ್ವಿಯೊಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನಾಥನ ಯಜ್ಞತುರಗಮಿದು ನಿರ್ವಹಿಸಲಾರ್ಪರಾರಾದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವವಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮುಂ ಬಂಜೆಯನ್ನದಿರ್ದಪುದೇ ತನಗುರುವ ತೋಳ್ಗಳಿವೇತಕೆಂದು ಸಲೆವಾಸಿಯಂ ತೊಟ್ಟು ಲವನುರಿದೆದ್ದನು. ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಉರ್ವಿಯೊಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನಾಥನ ಯಜ್ಞತುರಗಮಿದು ನಿರ್ವಹಿಸಲಾರ್ಪರಾರಾದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮುಂ ಬಂಜೆಯನ್ನದಿರ್ದಪುದೇ ತನಗುರುವ ತೋಳ್ಗಳಿವೇತಕೆಂದು ಸಲೆವಾಸಿಯಂ ತೊಟ್ಟು ಲವನುರಿದೆದ್ದನು. ಪದ್ಯ ಇದೆ ನೋಡಿ. ಇವೆರಡರಲ್ಲಿ ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಸಾಕು. ತೆಗೆದುತ್ತರಿಯಮಂ ಮುರಿದು ಕುದುರೆಯ ಗಳಕೆ ಬಿಗಿದು ಕದಳೀದ್ರುಮಕ್ಕೆ ಕಟ್ಟಲ್ಕೆ ಮುನುಸುತರ್ ಮಿಗೆ ನಡುಗೆ ಬೇಡ ಬೇಡ ರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನಿನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೇ ಹೋಗಿ ನೀವೆಂದು ಲವನಗಡುತನದಿಂದೆ ಬಿಲ್ದಿರುವ ನೇರಿಸಿ ತೀಡಿ ಜೇಗೈದು ನಿಂತಿರ್ದನು. ಇನ್ನೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ತೆಗೆದುತ್ತರೀಯಮಂ ಮುರಿದು ಕುದುರೆಯ ಗಳಕ್ಕೆ ಬಿಗಿದು ಕದಳೀದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ ಮಿಗೆ ನಡುಗೆ ಬೇಡ ಬೇಡ ರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನಿನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೇ ಪೋಗಿ ನೀವೆಂದು ಲವನಗಡುತನದಿಂದೆ ಬಿಲ್ದಿರುವ ನೇರಿಸಿ ತೀಡಿ ಜೇಗೈದು ನಿಂತಿರ್ದನು. ಇದುವರೆಗೂ ನಾನು ಹೇಳಿರುವಂತಹ ಭಾಷಾ ಚಟುವಟಿಕೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನೀವು ಇದನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಹೋಗಿ. ಧನ್ಯವಾದಗಳು.